ಪಿ ಕೆ ಬುದ್ಧಿಯಿಂದ ಆಗಮಿಸಿದ್ದಾರೆ. ಅವರನ್ನು ಕೂಡ ವೇದಿಕೆಯಲ್ಲಿ ಆಸೀನರಾಗಬೇಕಂತ ಕೇಳ್ಕೊತಾ ಇದ್ದೇನೆ. ಇನ್ನುಳಿದಂತೆ ತಮ್ಮೆಲ್ಲರನ್ನ ಸ್ವಾಗತಿಸುತ್ತಾ ಇವತ್ತ ಸ್ವಾಗತಕ್ಕೆ ಹೆಚ್ಚು ಸಮಯವನ್ನು ಕಳೆಯಲಾರದೆ ಆ ಏನು ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂತಹ ಪೂಜ್ಯರಾದಿಯಾಗಿ ಸರ್ವ ಹರ ಗುರು ಚರ ಮೂರ್ತಿಗಳನ್ನ ಹಾಗೂ ತಾಯಂದರನ್ನ ತಮ್ಮೆಲ್ಲರ ಪರವಾಗಿ ಅತ್ಯಂತ ತುಂಬು ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೊತೆಗೆ ಇವತ್ತಿನ ಈ ಶಿವಮೂರ್ತದ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರ್ತಕ್ಕಂತಹ, ಹೊಸ ಜೀವನಕ್ಕೆ ಅಡಿ ಇಟ್ಟಿರ್ತಕ್ಕಂತಹ ನವ ಉತ್ಸಾಹಿ ನಮ್ಮ ಪೂಜ್ಯರಾಗಿರ್ತಕ್ಕಂತಹ ಪರಮ ಪೂಜ್ಯ ರಾಮೇಶ್ವರ ಗುರೂಜಿಯವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಅತ್ಯಂತ ತುಂಬು ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅಲ್ಲದೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಎಲ್ಲ ಆ, ದೇವಿ ಆರಾಧಕ ಬಳಗದವರನ್ನ ಹಾಗೂ ನಮ್ಮ ಕುಟುಂಬದ ಹಿರಿಯರಾಗಿರ್ತಕ್ಕಂಥ ಯಲ್ಲಪ್ಪನವರನ್ನ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು ಇಲ್ಲಿ ಮುಖ್ಯವಾಗಿ ನಾನು ಇವ್ರನ್ನ ಸ್ವಾಗತಿಸಲಿಲ್ಲ ಅಂದ್ರೆ ನನಗ ಹೆಂಗಾಗತ್ರಿ ಯಪ್ಪ, ತಪ್ಪು ತಿಳ್ಕೊಬೇಡ್ರಿ. ನಮ್ಮ ಬೆಳಕು ಏನಾದ್ರೂ ನಮಗ ದಿವ್ಯ ಜ್ಞಾನ ಬೆಳಕು ಕೊಟ್ಟೀರಿ ಅಂದ್ರೆ ಆ ಬೆಳಕು ನಿಮ್ಮದು ಮುಂಚೂಣಿ ಒಳಗಿಲ್ಲ. ಅದರ ಮುಂಚೂಣಿಯೊಳಗಿರ್ತಕ್ಕಂತಹ ಬೆಳಕು ಯಾವ್ದಾರ ಐತೆ ಅಂದ್ರೆ ಆದಿಶಕ್ತಿ ತಾಯಿ ಸ್ವರೂಪಿಣಿ ಆಗಿರ್ತಕ್ಕಂತಹ ನಮ್ಮ ಶಾಂತಕ್ಕನವರು. ಶಾಂತಕ್ಕನವರ ಒಂದು ತಾಯಿಯ ಸ್ವರೂಪದಲ್ಲಿ ಆದಿಶಕ್ತಿ ಸ್ವರೂಪರಾಗಿ ಅವರಿಗೆ ಬೆನ್ನೆಲುಬಾಗಿ ನಿಂತಾರ. ನಮಗೆ ಯಾರಿಗೂ ಮನೆಗೆ ಬಂದು ಒಂದು ಚರಿಗೆ ಒಂದು ತಮಗೆ ನೀರು ಕೊಡಕ್ ಆಗೋದಿಲ್ರಿ, ಅದನ್ನ ಹೇಳಬೇಕು, ಅದನ್ನ ಹೇಳಿ ಅವ್ರು ಸ್ವಾಗತ ಮಾಡ್ತೀನ. ಅಂತಹ ಒಂದು ನಾನು ನೋಡಾಕತ್ತಿ ಕನಿಷ್ಠ ಒಂದು ಇಪ್ಪತ್ತು ವರ್ಷ ಆತ ಅಪ್ಪ ಅವರ ಪರಿಚಯ ಬೆಳೆದ ನನಗೆ. ನನ್ನ ಮನೆ ಮಗನಕ್ಕಿಂತ ಹೆಚ್ಚಿನ ರೂಪದಾಗ ಆತ ಯಾಕಂತಂದ್ರೆ ಅಷ್ಟೇ ಅಲ್ಲ, ನಾನು ಒಬ್ಬನ ಅಲ್ಲ, ಅವತ್ತು ಎಷ್ಟು ಮಂದಿ ಚಾಟ ಅಂದ ಬಂದಾರ ಅವ್ರು ಇಷ್ಟು ಅಪ್ಪರಿಗೆ ಹೋಗಕ್ಕಿಂತ ಮೊದಲಕ ಮ್ಯಾಗ ಎಷ್ಟು ಮಂದಿ ಅದಾರಪ್ಪ ನೋಡ್ಕೊಂಬರ್ರಿ, ಚಾ ಕೊಡ್ತೀವಿ. ಊಟದ ಟೈಮ್ಗೆ ಬಂದ ಎಷ್ಟು ಮಂದಿ ಅದಾರ ಊಟಕ್ಕೆ, ಏನ್ರಿ ನೀವು ಹೇಳುದಿಲ್ಲ ಬಿಡುದಿಲ್ಲ, ನನ್ನ ಈ ಮುಜು ಮುಜುಗುರ್ಕ ಈಡ್ ಮಾಡ್ತೀರಿ ನೋಡಿ ಅಂತ ತಿಳ್ಕೊಂಡು ಅಪ್ಪವ್ರಿಗೆ ಒಂದು ಮಾತು ಅಂದ್ರೆ ಸಾಕು, ಆಗ್ಲೇ ಅಡಿಗೆ ರೆಡಿ ಆಗಿರ್ತೈತಿ. ಅಂತಹ ರೀತಿ ನಮಗೆ ಯಾವ ತಾಯಿನೂ ಸಿಗೋದಿಲ್ಲ, ದಯವಿಟ್ಟು ಇದನ್ನ ನಾನು ಒಪ್ಕೊಳ್ಳಬೇಕು. ಅಂತಹ ಮಹಾತಾಯಿಯನ್ನ ಎಲ್ಲರಿಗೂ ಬಂದಿರತಕ್ಕಂತಹ ಭಕ್ತರಿಗೆ ಅನ್ನ ಪ್ರಸಾದವನ್ನ ವ್ಯವಸ್ಥೆ ನೆರವೇರಿಸಿಕೊಂಡ ತಮ್ಮ ನಮ್ಮ ಈ ಕುಟುಂಬ ಅಷ್ಟೇ ಅಲ್ಲ, ಇಡೀ ನಮ್ಮ ಭಕ್ತ ಕಲ್ಯಾಣ ಕೋಟಿಗೆ ಕಾರಣೀಕರ್ತರಾಗ್ಲಿಕ್ಕೆ ಏನಾದ್ರೂ ವ್ಯಕ್ತಿತ್ವ ಒಂದು ಶಕ್ತಿ ಐತೆ ಅಂದ್ರೆ ಅದು ನಮ್ಮ ತಾಯಿಯವರು ಮಾತೋಶ್ರೀ ನಮ್ಮ ಶಾಂತಕ್ಕನವರ ತಾಯಿಯವರು. ಇಂತಹ ಶಾಂತಕ್ಕ ತಾಯಿಯವರನ್ನ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದಿಂದ ನಾನು ಸ್ವಾಗತಿಸದೆ ಇರಲಾರೆ. ಇನ್ನು ಗುರೂಜಿಯವರ ಬಗ್ಗೆ ನಾನು ಹೇಳ್ಬೇಕಾಗಿಲ್ಲ, ಅವ್ರು ಹೇಳ್ತಾರೆ, ಉಳಿದವ್ರು ಮಾತಾಡಿದ್ವಿ, ಎಲ್ಲರಿಗೂ ಗೊತ್ತೈತೆ, ಅನುಭವಿಸಿವಿ. ಇನ್ನ ಏನು ಇವತ್ತ ಯಾವ್ದಾರ ಒಂದು ಕಾರ್ಯಕ್ರಮಕ್ಕೆ ಕೂಡ್ಬೇಕು ಅಂತಂದ್ರೆ ಎಲ್ಲರ ಒಂದ್ ನಾಲ್ಕೆಂಟು ಮಂದಿ ಬರ್ಬೇಕಾದ್ರೆ ಸಾಕಾಗಿ ಹೋಗತ್ತೆ. ಇವತ್ತು ಎಲ್ಲಿಂದ ಬಂದಿರೋ ಎಲ್ಲಿಂದ ಇಲ್ಲ, ಎಲ್ಲಾ ಭಕ್ತ ಸಮೂಹ ತಮ್ಮ ತಮ್ಮ ಊರಿಂದ ಎಲ್ಲಾ ವ್ಯವಸ್ಥಿತವಾಗಿ ಬಂದಿರಿ.
ಇಂತಹ ಬಂಗಾರಗಟ್ಟಿ ಇರ್ತಕ್ಕಂಥ ಎಲ್ಲ ಭಕ್ತ ಸಮೂಹಕ್ಕೆ ನಮ್ಮ ಕುಟುಂಬ ವರ್ಗದವರಿಂದ ಹಾಗೂ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ಪೂಜ್ಯರ ವತಿಯಿಂದ ತಮಗೆಲ್ಲರಿಗೂ ಅನಂತ ಕೋಟಿ ಭಕ್ತಿಪೂರ್ವಕ ಶರಣ ಶರಣಾರ್ಥಿಗಳೇ, ಹಿರಿಯ ಶರಣ ತಂದೆ ತಾಯಂದಿರು ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳೊಂದಿಗೆ ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ಜೊತೆಗೆ ಇವತ್ತು ಲೇಟ್ ಆದ್ರೂ ಕೂಡ ನಮ್ಮ ತಬಲಾಜಿಯವರು ಬಂದಾರ, ಅವರೂ ಕೂಡ ಸ್ವಾಗತ. ನಮ್ಮ ಹಿರಿಯ ಜೀವಿ ಶರಣ ನಿಂಗಪ್ಪನವರು ಬಂದಿದಾರ, ಅವರು ಕೂಡ ಸ್ವಾಗತವನ್ನ ಕೋರ್ತಾ ಸ್ವಾಗತವನ್ನ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತವನ್ನು ಬಯಸಿ ಮುಂದಿನ ಕಾರ್ಯಕ್ರಮ ಈ ಒಂದು ಬ್ರಹ್ಮ ವೇದಿಕೆಯೊಳಗೆ ನಡೀತಕ್ಕಂತಹ ಮಹತ್ವದ ಕಾರ್ಯಕ್ರಮ ಭಗವದ್ಗೀತೆಯ ಸ್ತೋತ್ರ ಕಾರ್ಯಕ್ರಮ. ಆ ಕಾರ್ಯಕ್ರಮವನ್ನ ನಮ್ಮ ಪೂಜ್ಯರು ನೆರವೇರಿಸಿಕೊಡ್ಬೇಕಂತ ತಿಳ್ಕೊಂಡು ಅವರಲ್ಲಿ ಕೇಳ್ಕೊತಾ ಇದ್ದಾರೆ.